Hello friends, ladies craze ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸೊಂಟದ ಅಳತೆ 28 ಇಂಚು ಮತ್ತು ಲೆಹೆಂಗಾದ ಉದ್ದ 39 ಇಂಚು ಇರುವಂತಹ ಒಂದು ಅಂಬ್ರೆಲಾ ಲೆಹೆಂಗಾದ ಕಟಿಂಗ್ ಮತ್ತು ಸ್ಟಿಚಿಂಗ್ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಾನು ಈ ಲೆಹೆಂಗಾವನ್ನು ಸ್ಯಾರಿಯಲ್ಲಿ ಸ್ಟಿಚ್ ಮಾಡಾಕ್ತೀನಿ. ಅದ್ರ ಜೊತೆಗೆ ಸ್ಯಾರಿಗೆ ಮ್ಯಾಚ್ ಆಗುವಂಥ ಲೈನಿಂಗ್ ಬಟ್ಟೆಯನ್ನು ಕೂಡ ತೊಗೊಂಡಿನಿ. ಟೋಟಲಿ 3 ಮೀಟ್ರ್ ಲೈನಿಂಗ್ ಬಟ್ಟೆಯಲ್ಲಿ ಲೆಹೆಂಗಾದ ಲೈನಿಂಗನ್ನು ಕಟ್ ಮಾಡ್ಕೊಳ್ಳೋಣ ಮತ್ತು ಅದಾದಮೇಲೆ ಮೇನ್ ಫ್ಯಾಬ್ರಿಕ್ ಮೇಲೆ ಕಟ್ ಮಾಡ್ಕೊಳ್ಳೋಣ. ಈ ಲೆಹೆಂಗಾದ ಉದ್ದ 39 ಇಂಚು ಮತ್ತು ಸೊಂಟದ ಅಳತೆ 28 ಇಂಚ್ ಐತಿ. ಈಗ ಈ ರೀತಿ ಲೈನಿಂಗ್ ಬಟ್ಟೆಯನ್ನು ಡಬಲ್ ಫೋಲ್ಡ್ ಮಾಡ್ಕೊಂಡಿನಿ. ಟೋಟಲಿ 3 ಮೀಟ್ರ್ ಲೈನಿಂಗ್ ಬಟ್ಟೆಯನ್ನು ತೊಗೊಂಡಿನಿ. ಈ ರೀತಿ ಡಬಲ್ ಫೋಲ್ಡ್ ಮಾಡ್ಕೊಂಡಾದಮೇಲೆ ಈ ಕಡೆಗೆ ಫೋಲ್ಡೆಡ್ ಸೈಡ್ ಐತಿ, ಇದು ಫೋಲ್ಡೆಡ್ ಸೈಡು, ಈ ಕಡೆ ಓಪನ್ ಸೈಡ್ ಐತಿ. ಇದನ್ನು ಈ ರೀತಿಯಾಗಿ ನಾವು ಟ್ರಯಾಂಗಲ್ ಶೇಪ್ನಲ್ಲಿ ತ್ರಿಕೋನ ಆಕಾರದಲ್ಲಿ ಫೋಲ್ಡ್ ಮಾಡ್ಕೋಬೇಕು. ಟೋಟಲಿ 4 ಲೇಯರ್ಸ್ನಲ್ಲಿ ಈಗ ಫೋಲ್ಡ್ ಮಾಡ್ಕೊಂಡಿವಿ. ಮೊದಲಿಗೆ 2 ಲೇಯರ್ಸ್ನಲ್ಲಿ ಮಾಡ್ಕೊಂಡಿದ್ವಿ. ಈಗ ಟ್ರಯಾಂಗಲ್ ಶೇಪ್ನಲ್ಲಿ ಟೋಟಲಿ 4 ಲೇಯರ್ಸ್ನಲ್ಲಿ ಅದಾವು. ಈಗ ನಾವು ಮೊದಲಿಗೆ ಈ ಕಾರ್ನರಲ್ಲಿ ಸೊಂಟದ ಅಳತೆಯನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಸೊಂಟದ ಅಳತೆ 28 ಇಂಚು ಪ್ಲಸ್ 4 ಇಂಚ್ ಎಕ್ಸ್ಟ್ರಾ ಹೊಲಿಗೆ ಸೊಂಟದ ಲೂಸ್ಗಾಗಿ ಟೋಟಲಿ 32 ಇಂಚ್ ಆಯಿತು. 32ರ ನಾಲ್ಕನೆಯ ಭಾಗ 8 ಇಂಚು. ಈ ಕಾರ್ನರಿಂದ 8 ಇಂಚ್ ಎಲ್ಲಿ ಕರೆಕ್ಟ್ ಆಗ್ತೈತಿ ಅಲ್ಲಿಗೆ ನಾವು ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಮತ್ತು ಈ ಕಾರ್ನರ್ ಪಾಯಿಂಟಿಂದ ಎರಡೂ ಕಡೆಗೂ ಕೂಡ ಲೆಂಗ್ತ್ ಸೇಮ್ ಇರಬೇಕು. ಆ ರೀತಿಯಾಗಿ ನಾವು ಮಾರ್ಕನ್ನು ಮಾಡ್ಕೋಬೇಕು. ಈಗ ಸ್ಲೈಟಾಗಿ ರೌಂಡ್ ಶೇಪ್ ತಗೋತೀನಿ. ಓಪನ್ ಸೈಡ್ ರೌಂಡ್ ಶೇಪ್ ಸ್ವಲ್ಪ ಮೇಲ್ಗಡೆ ಬರಬೇಕು. ಈ ರೀತಿ ಮಾರ್ಕ್ ಮಾಡ್ಕೊಂಡಾದಮೇಲೆ ಲೆಹೆಂಗಾದ ಲೆಂಗ್ತನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಲೆಹೆಂಗಾದ ಲೆಂಗ್ತ್ 39 ಇಂಚು, ಮೇಲ್ಗಡೆ 2 ಇಂಚು ಬೆಲ್ಟ್ ಬರ್ತೈತಿ, ಅದನ್ನು ಮೈನಸ್ ಮಾಡ್ಕೊಂಡಿವಿ ಅಂದ್ರೆ 37 ಇಂಚ್ ಆಯಿತು. ಪ್ಲಸ್ 1 ಇಂಚ್ ಲೆಂಗ್ತಲ್ಲಿ ಜಾಸ್ತಿ ಮಾಡ್ಕೋತೀನಿ ಹೊಲಿಗೆ ಮಾರ್ಜಿನ್ಗಾಗಿ. ಕೆಳಗಡೆ ಪೀಕೋ ಮತ್ತು ಮೇಲ್ಗಡೆ ಬೆಲ್ಟ್ನ ಜೊತೆಗೆ ಕಮರ್ ಪಾರ್ಟನ್ನು, ಸೊಂಟದ ಭಾಗವನ್ನು ಅಟ್ಯಾಚ್ ಮಾಡ್ಕೊಳ್ಳೋದಕ್ಕೆ ಹೊಲಿಗೆ ಮಾರ್ಜಿನ್ಗಾಗಿ ಟೋಟಲಿ 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿನಿ. 37 ಪ್ಲಸ್ 1 ಇಂಚ್ ಎಕ್ಸ್ಟ್ರಾ 38 ಇಂಚ್ಗೆ ಸೊಂಟದ ಅಳತೆಯಿಂದ ಈ ರೀತಿ ಮಾರ್ಕ್ ಮಾಡ್ಕೊಂಡಿನಿ. ಟೋಟಲಿ ಲೆಂಗ್ತ್ ರೆಡಿ ಮಾಡಬೇಕಾಗಿರೋದು 39 ಇಂಚು. 39ರಲ್ಲಿ 2 ಇಂಚ್ ಮೇಲ್ಗಡೆ ಬೆಲ್ಟ್ ಬರ್ತೈತಿ, ಅದನ್ನು ಮೈನಸ್ ಮಾಡಿಕೊಂಡು 37 ಇಂಚ್ ಆಯಿತು. 37 ಇಂಚು ಪ್ಲಸ್ 1 ಇಂಚು ಹೊಲಿಗೆ ಮಾರ್ಜಿನ್ಗಾಗಿ 38 ಇಂಚ್ಗೆ ಈ ರೀತಿ ಕಮರ್ ಭಾಗದಿಂದ, ಸೊಂಟದ ಭಾಗದಿಂದ ಕೆಳಗಡೆಗೆ ರೌಂಡ್ ಶೇಪಲ್ಲಿ ಮಾರ್ಕ್ ಮಾಡ್ಕೊಂಡಿನಿ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ.
ಲೈನಿಂಗ್ ಬಟ್ಟೆಯ ಪನ್ನ ಕಡಿಮೆ ಇರೋದ್ರಿಂದ ಯಾವಾಗಲೂ ಈ ರೀತಿ ಟ್ರಯಾಂಗಲ್ ಶೇಪ್ನಲ್ಲಿ ಅಂಬ್ರೆಲಾ ಕಟಿಂಗ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ಕಡಿಮೆ ಬೀಳ್ತೈತಿ. 2 ಲೇಯರ್ಸ್ಗಳಿಗೆ ಉದ್ದ ಕಡಿಮೆ ಬೀಳ್ತೈತಿ. ಇಲ್ಲಿ ನೋಡ್ರಿ, ಮೇಲ್ಗಡೆ ಕಡಿಮೆ ಐತಿ. ಅಲ್ಲಿಗೆ ನಾವು ಮತ್ತೆ ಬಟ್ಟೆಯನ್ನಿಟ್ಟು ಜಾಯಿಂಟ್ ಮಾಡ್ಕೋಬೇಕಾಗ್ತೈತಿ. ಈ ಭಾಗದಲ್ಲಿ ನಾವು ಜಾಯಿಂಟ್ ಮಾಡ್ಕೋಬೇಕು. ಅದಕ್ಕೋಸ್ಕರ ಲೆಹೆಂಗಾದ ಉದ್ದವನ್ನು ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಲೈನಿಂಗ್ ಬಟ್ಟೆ ಏನು ಉಳಿದಿರ್ತೈತಲ್ಲ ಅದನ್ನು ಇಲ್ಲಿಗೆ ಜೋಡಿಸ್ಕೊಳ್ಳೋಣ. ಉಳಿದಿರುವಂತಹ ಭಾಗದ ಸ್ಟ್ರೇಟ್ ಪಾರ್ಟನ್ನು ಇಲ್ಲಿ ಸ್ಟ್ರೇಟ್ ಪಾರ್ಟಲ್ಲಿ ಇದಕ್ಕೂ ಕೂಡ ಸ್ಟ್ರೇಟ್ ಪಾರ್ಟಲ್ಲಿನೇ ನಾವು ಜಾಯಿಂಟ್ ಮಾಡ್ಕೋಬೇಕು. ಈ ರೀತಿ ಎರಡು ಸ್ಟ್ರೇಟ್ ಪಾರ್ಟ್ಸ್ಗಳನ್ನು ಸರಿಯಾಗಿ ಜೋಡಿಸಿಟ್ಕೊಳ್ರಿ. ನೋಡಿರಿ, ಈ ರೀತಿ ಜೋಡಿಸಿಟ್ಕೊಂಡಾದಮೇಲೆ ಒಂದು ಅರ್ಧ ಇಂಚು ಮೇಲ್ಗಡೆನೇ ತೊಗೊಂಡಿನಿ, ಯಾಕಂದರೆ ಜೋಡಿಸ್ಕೊಳ್ಳೋಕೆ ಅರ್ಧ ಇಂಚ್ ಬೇಕು, ಎರಡನ್ನೂ ಕೂಡ ಜಾಯಿಂಟ್ ಮಾಡಿ ಸ್ಟಿಚ್ ಹಾಕ್ಕೊಳ್ಳೋಕೆ. ಈಗ ಮತ್ತೆ ಕಮರ್ ಪಾರ್ಟಿಂದ ರೌಂಡ್ ಶೇಪಲ್ಲಿ ನಾವು 38 ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳೋಣ. ಆಲ್ರೆಡಿ ಮೇಲ್ಗಡೆ ಜಾಯಿಂಟ್ ಮಾಡ್ಕೊಳ್ಳೋದಕ್ಕೆ ಒಂದು ಅರ್ಧ ಇಂಚ್ ಬಿಟ್ಟಿವಿ, ಅದನ್ನು ಏನು ಎಕ್ಸ್ಟ್ರಾ ಬಿಡೋ ಅವಶ್ಯಕತೆ ಇಲ್ಲ. ಈಗ ಸೊಂಟದ ಭಾಗದಿಂದ ಎಲ್ಲ ಕಡೆಗೂ ಕೂಡ 38 ಇಂಚು 38 ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡಿಕೊಂಡು ಉದ್ದವನ್ನು ಕಟ್ ಮಾಡ್ಕೊಳ್ಳೋಣ. ಲೈನಿಂಗ್ ಬಟ್ಟೆಯಲ್ಲಿ ನೀವು ಇನ್ನೂ 1 ಇಂಚು ಕಡಿಮೆ ಮಾಡ್ಕೋಬೋದು ಹೈಟಲ್ಲಿ, ಆದರೆ ಕೆಳಗಡೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡೋಕೆ ಒಂದು ಅರ್ಧದಿಂದ ಪೌಣ ಇಂಚ್ ಬೇಕಾಗ್ತೈತಿ. ಅದಕ್ಕೆ ನಾ ಏನು ಕಡಿಮೆ ಮಾಡ್ಕೊಂಡಿಲ್ಲ. ಲೈನಿಂಗ್ ಬಟ್ಟೆಯಲ್ಲಿ ಸೇಮ್ ಮೇನ್ ಫ್ಯಾಬ್ರಿಕಲ್ಲಿ ಎಷ್ಟು ಉದ್ದ ತಗೋತೀನಿ ಅಷ್ಟನ್ನೇ ತೊಗೊಂಡಿನಿ. ನೋಡಿ, ಕಟ್ ಮಾಡ್ಕೊಂಡಿರುವಂತಹ ಭಾಗವನ್ನು ಈ ಕಡೆಗೆ ನಾವು ಜೋಡಿಸ್ಕೋಬೇಕಾಗ್ತೈತಿ. ಲೈನಿಂಗ್ ಬಟ್ಟೆಯ ಪನ್ನ ಕಡಿಮೆ ಇರೋದ್ರಿಂದ ಈ ರೀತಿ ನಾವು ಜಾಯಿಂಟ್ ಮಾಡ್ಕೋಬೇಕಾಗ್ತೈತಿ, ಪ್ಯಾಚ್ ವರ್ಕ್ ಮಾಡ್ಕೋಬೇಕು. ಈಗ ಮೇನ್ ಫ್ಯಾಬ್ರಿಕಲ್ಲಿ ಕಟ್ ಮಾಡ್ಕೊಳ್ಳೋಣ. ಮೇನ್ ಫ್ಯಾಬ್ರಿಕನ್ನು ನಾನು ಟೋಟಲಿ 4 ಲೇಯರ್ಸ್ನಲ್ಲಿ ಫೋಲ್ಡ್ ಮಾಡ್ಕೊಂಡಿನಿ. ಈ ರೀತಿ 4 ಲೇಯರ್ಸಲ್ಲಿ ಫೋಲ್ಡ್ ಮಾಡ್ಕೊಂಡಾದಮೇಲೆ ಕಾರ್ನರ್ಗೆ ನಾವು ಮತ್ತೆ ಟ್ರಯಾಂಗಲ್ ಶೇಪ್ನಲ್ಲಿ ಫೋಲ್ಡ್ ಮಾಡ್ಕೋಬೇಕು. ನೋಡಿರಿ, ಈ ರೀತಿಯಲ್ಲಿ ಟ್ರಯಾಂಗಲ್ ಶೇಪ್ನಲ್ಲಿ ಫೋಲ್ಡ್ ಮಾಡ್ಕೊಳ್ಳೋಣ. ನಾವು ಲೈನಿಂಗ್ ಬಟ್ಟೆಯಲ್ಲಿ ಟೋಟಲಿ 4 ಲೇಯರ್ಸ್ ತೊಗೊಂಡಿದ್ವಿ ಟ್ರಯಾಂಗಲ್ ಶೇಪಲ್ಲಿ, ಆದರೆ ಮೇನ್ ಫ್ಯಾಬ್ರಿಕಲ್ಲಿ 8 ಲೇಯರ್ಸ್ ಆಗ್ಯಾವ ಈಗ. ಯಾಕಂದ್ರೆ ಬ್ರಾಡ್ನೆಸ್ ಲೈನಿಂಗ್ ಬಟ್ಟೆ ಮೇನ್ ಫ್ಯಾಬ್ರಿಕಲ್ಲಿ ನಾವು ಲಹಂಗಾದ ಅಗಲವನ್ನು ಜಾಸ್ತಿ ತೊಗೊಳಕತ್ತೀವಿ, ಜಾಸ್ತಿ ಫ್ರಿಲ್ಸ್ ಬರಲಿ ಅಂಥೇಳಿ ನಾವು ಹೆಚ್ಚಿಗೆ ಫೋಲ್ಡ್ ಮಾಡ್ಕೊಂಡಿವಿ. ಬೇಕಿದ್ದರೆ ನೀವು 4 ಲೇಯರ್ಸ್ನಲ್ಲಿ ಟ್ರಯಾಂಗಲ್ ಶೇಪ್ ಮಾಡಿಕೊಂಡು ಕೂಡ ಈ ರೀತಿ ಕಟ್ ಮಾಡ್ಕೋಬೋದು. ಇನ್ನು ಬಟ್ಟೆ ಉಳಿತೈತಿ, ಮೇನ್ ಫ್ಯಾಬ್ರಿಕ್ ಬಟ್ಟೆ ಉಳಿತೈತಿ. ನಾನು ಟೋಟಲಿ 8 ಲೇಯರ್ಸಲ್ಲಿ ಫೋಲ್ಡ್ ಮಾಡ್ಕೊಂಡಿನಿ. ಈ ರೀತಿ ಫೋಲ್ಡ್ ಮಾಡ್ಕೊಂಡಾದಮೇಲೆ ಕಟ್ ಮಾಡ್ಕೊಂಡಿರುವಂತಹ ಲೈನಿಂಗ್ ಬಟ್ಟೆಯನ್ನು ಈಗ ಜೋಡಿಸ್ಕೊಳ್ಳೋಣ. ನೋಡಿರಿ, ಮೇನ್ ಫ್ಯಾಬ್ರಿಕ್ ಮೇಲೆ ಲೈನಿಂಗ್ ಬಟ್ಟೆಯನ್ನು ಕರೆಕ್ಟಾಗಿ ಸೊಂಟದ ಭಾಗದಲ್ಲಿ ಕರೆಕ್ಟಾಗಿ ಜೋಡಿಸಿ ಹಾಕ್ಕೊಳ್ಳೋಣ.
ಈಗ ಉದ್ದವನ್ನು ಮಾರ್ಕ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ಲೈನಿಂಗ್ ಬಟ್ಟೆಯ ಮೇಲೆ ಉದ್ದವನ್ನು ಕಡಿಮೆ ತೊಗೊಂಡಿದ್ರಿ ಅಂದರೆ ಮಾತ್ರ ಮೇನ್ ಫ್ಯಾಬ್ರಿಕ್ ಮೇಲೆ ಈಗ ನಾವು ಹೆಚ್ಚಿಗೆ 1 ಇಂಚು ಎಷ್ಟು ಇಂಚು ನಾವು ಲೈನಿಂಗ್ ಬಟ್ಟೆಯಲ್ಲಿ ಕಡಿಮೆ ಮಾಡ್ಕೊಂಡಿರ್ತೀವಿ ಅಷ್ಟು ಉದ್ದಕ್ಕೆ ನಾವು ಇಲ್ಲಿ ಜಾಸ್ತಿ ಮಾಡಿಕೊಂಡು ಕಟ್ ಮಾಡ್ಕೋಬೇಕಾಗ್ತೈತಿ. ನಾನು ಲೈನಿಂಗ್ ಬಟ್ಟೆ ಮತ್ತು ಮೇನ್ ಫ್ಯಾಬ್ರಿಕ್ನ ಉದ್ದ ಸೇಮ್ ತೊಗೊಂಡಿನಿ, ಎರಡು ಕೂಡ 38 ಇಂಚು 38 ಇಂಚು ತೊಗೊಂಡಿನಿ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡ್ಕೊಂಡಾದಮೇಲೆ ಮತ್ತು ಇಲ್ಲಿನೂ ಕೂಡ ಸ್ವಲ್ಪ ಕಡಿಮೆ ಬೀಳ್ತೈತಿ ಬಟ್ಟೆ, ಮೇನ್ ಫ್ಯಾಬ್ರಿಕ್ನ ಬಟ್ಟೆ ಸ್ವಲ್ಪ ಕಡಿಮೆ ಬೀಳ್ತೈತಿ. ಅದಕ್ಕೋಸ್ಕರ ನಾವು ಎಲ್ಲಿ ಜಾಯಿಂಟ್ ಮಾಡ್ಕೋಬೇಕು ಅದು ಕೂಡ ಸ್ಟ್ರೇಟ್ ಪಾರ್ಟೇ ಐತಿ ನೋಡ್ರಿ. ಈಗ ಬ್ಲ್ಯಾಕ್ ಕಲರ್ ಲೈನ್ ಏನು ಬಂದೈತಲ್ಲ ಬಾರ್ಡ್ರದು, ಅದು ಸ್ಟ್ರೇಟ್ ಪಾರ್ಟ್ ಐತಿ. ಅದಕ್ಕೆ ಸರಿಯಾಗಿ ನಾವು ಉಳಿದಿರುವಂತಹ ಮೇನ್ ಫ್ಯಾಬ್ರಿಕನ್ನು ಸ್ಟ್ರೇಟ್ ಪಾರ್ಟನ್ನೇ ನಾವು ಜಾಯಿಂಟ್ ಮಾಡ್ಕೋಬೇಕು. ನೋಡಿರಿ ಯಾವ ರೀತಿ ತೋರಿಸ್ತೀನಿ ನೋಡಿರಿ. ಈ 4 ಲೇಯರ್ಸ್ ಸ್ಟ್ರೇಟ್ ಪಾರ್ಟ್ನೇ ಅದಾವು. ಇಲ್ಲೇ ಉಳಿದಿರುವಂತಹ ಬಟ್ಟೆಯ ಸ್ಟ್ರೇಟ್ ಪಾರ್ಟನ್ನೇ ತಗೋಬೇಕು ನಾವು. ನೀವು ಬೇಕಿದ್ದರೆ ಬ್ಲ್ಯಾಕ್ ಕಲರ್ ಬಾರ್ಡ್ರ್ ಏನು ಬಂದೈತಲ್ಲ ಅದನ್ನು ಕಟ್ ಮಾಡಿನೂ ಕೂಡ ನೀವು ಅಟ್ಯಾಚ್ ಮಾಡ್ಕೋಬೋದು. ಕಟ್ ಮಾಡಿ ಎರಡು ಬಾರ್ಡ್ರ್ಗಳ ಕಪ್ ಪಾರ್ಟನ್ನು, ಬ್ಲ್ಯಾಕ್ ಪಾರ್ಟನ್ನು ಕಟ್ ಮಾಡಿಕೊಂಡು ಜಾಯಿಂಟ್ ಮಾಡ್ಕೋಬೋದು. ಈ ರೀತಿ ಜೋಡಿಸಿ ನಾವು ಪ್ಯಾಚ್ ವರ್ಕ್ ಮಾಡ್ಕೋಬೇಕು. ಎಲ್ಲ ಲೆಹೆಂಗಾ ಅಂಬ್ರೆಲಾ ಲೆಹೆಂಗಾಗಳಲ್ಲಿ ಇದೇ ರೀತಿ ಪ್ಯಾಚ್ ವರ್ಕ್ ಮಾಡಬೇಕಾಗ್ತೈತಿ ಪನ್ನ ಕಡಿಮೆ ಇತ್ತಂದ್ರೆ. ನಾವು ಕಟ್ ಮಾಡ್ಕೊಂಡಿರುವಂತಹ ಮೇನ್ ಫ್ಯಾಬ್ರಿಕನ್ನು ಜೋಡಿಸ್ಕೊಂಡಾದಮೇಲೆ ಲೆಹೆಂಗಾದ ಉದ್ದವನ್ನು ಮಾರ್ಕ್ ಮಾಡಿ ಕಟ್ ಮಾಡ್ಕೋಬೋದು. ಮೊದಲಿಗೆ ಎಲ್ಲಿ ನಮಗೆ ಕಡಿಮೆ ಬಿದ್ದೈತಿ ಅಲ್ಲಿ ಕಟ್ ಮಾಡಿಕೊಂಡು ಜಾಯಿಂಟ್ ಮಾಡ್ಕೊಂಡಾದಮೇಲೆ ಉದ್ದವನ್ನು ಸರಿಯಾಗಿ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೋಬೋದು. ಈಗ ಸ್ಟಿಚಿಂಗ್ ಸ್ಟಾರ್ಟ್ ಮಾಡ್ತೀನಿ. ಮೊದಲಿಗೆ ಲೈನಿಂಗ್ ಬಟ್ಟೆಯ ಮೇಲೆ ಕಟ್ ಮಾಡ್ಕೊಂಡಿರುವಂತಹ ಸ್ಕರ್ಟ್ ಪಾರ್ಟನ್ನು ಸ್ಟಿಚ್ ಮಾಡ್ಕೊಳ್ಳೋಣ. ನಾನು ಮೊದಲೇ ಹೇಳಿರೋ ಹಾಗೆ ಪನ್ನ ಕಡಿಮೆ ಇತ್ತಂದ್ರೆ ಈ ರೀತಿ ನಾವು ಜಾಯಿಂಟ್ ಮಾಡ್ಕೋಬೇಕಾಗ್ತೈತಿ ಲೈನಿಂಗ್ ಬಟ್ಟೆಯಲ್ಲಿ. ನೋಡಿರಿ, ಈ ರೀತಿ ಸರಿಯಾಗಿ ಜೋಡಿಸಿಟ್ಟೀನಿ. ಇದನ್ನೇ ನಾವು ಎರಡನ್ನು ಸೇರಿಸ್ಕೋಬೇಕು. ಈಗ ಸ್ಕರ್ಟ್ ಪಾರ್ಟ್ನ ಮೇಲಿನ ಭಾಗಕ್ಕೆ ಕೆಳಗಡೆ ಜಾಯಿಂಟ್ ಮಾಡ್ಕೊಂಡಿರುವಂತಹ ಪಾರ್ಟನ್ನು ಈ ರೀತಿ ನೋಡಿರಿ, ಎರಡನ್ನು ಕೂಡ ಜಾಯಿಂಟ್ ಮಾಡ್ಕೊಂಡಿನಿ. ಅದೇ ರೀತಿಯಲ್ಲಿ ಮೇನ್ ಫ್ಯಾಬ್ರಿಕ್ನ ಕೆಳಗಡೆನೂ ಕೂಡ ನಾನು ಜಾಯಿಂಟ್ ಮಾಡ್ಕೊಂಡಿನಿ. ನೋಡಿರಿ, ಇಲ್ಲಿ ಜಾಯಿಂಟ್ ಮಾಡ್ಕೊಂಡಿನಿ. ಇಲ್ಲಿನೂ ಕೂಡ ನಾವು ಅಂಬ್ರೆಲಾ ಫ್ರಾಕ್ನಲ್ಲಿ ಇದೇ ರೀತಿಯಾಗಿ ಪ್ಯಾಚ್ ವರ್ಕನ್ನು ಕೊಡಬೇಕಾಗ್ತೈತಿ. ಈಗ ಮೇನ್ ಫ್ಯಾಬ್ರಿಕ ಮತ್ತು ಲೈನಿಂಗ್ ಬಟ್ಟೆ ಎರಡನ್ನೂ ಈ ರೀತಿ ಸ್ಟಿಚ್ ಮಾಡ್ಕೊಂಡಾದಮೇಲೆ ಈಗ ಮೇನ್ ಫ್ಯಾಬ್ರಿಕ್ನ 2 ಪೀಸ್ ಅದಾವೆ ನಮ್ಮ ಹತ್ರ, ಸೇಮ್ ಇರುವಂತಹ 2 ಪೀಸ್ ಅದಾವೆ ನೋಡಿರಿ. ಈ ರೀತಿಯಾಗಿ ಒಂದು ಫ್ರಂಟ್ ಪಾರ್ಟ್ಗಾಗಿ ಮತ್ತು ಇನ್ನೊಂದು ಬ್ಯಾಕ್ ಪಾರ್ಟ್ಗಾಗಿ. ಅದರ ಲೈನಿಂಗ್ ಬಟ್ಟೆಯಲ್ಲಿ ಏನು ಸೊಂಟ ಕಟ್ ಮಾಡ್ಕೊಂಡಿವಲ್ಲ, ಸೊಂಟದ ಅಳತೆ, ಅದರ ಡಬಲ್ ಈಗ ಮೇನ್ ಫ್ಯಾಬ್ರಿಕ್ ಮೇಲೆ ನಾವು ಕಟ್ ಮಾಡ್ಕೊಂಡಿವಿ. ಯಾಕಂದರೆ ಟೋಟಲಿ 8 ಲೇಯರ್ಸ್ನಲ್ಲಿ ಫೋಲ್ಡ್ ಮಾಡ್ಕೊಂಡು ಕಟ್ ಮಾಡ್ಕೊಂಡಿವಿ. ನಾವು ಮೇನ್ ಲೈನಿಂಗ್ ಬಟ್ಟೆಯಲ್ಲಿ 4 ಲೇಯರ್ಸಲ್ಲಿ ಫೋಲ್ಡ್ ಮಾಡಿಕೊಂಡು ಕಟ್ ಮಾಡ್ಕೊಂಡಿದ್ವಿ. ಈಗ ಲೈನಿಂಗ್ ಬಟ್ಟೆಯ ಸೊಂಟದ ಭಾಗಕ್ಕೆ ಮೇನ್ ಫ್ಯಾಬ್ರಿಕ್ನ ಬಟ್ಟೆಯನ್ನು ಈ ರೀತಿ ಸರಿಯಾಗಿ ಜೋಡಿಸಿ ಪ್ಲೇಟ್ಸ್ಗಳನ್ನು ಮಾಡ್ಕೋತಾ ಈ ರೀತಿ ಸಣ್ಣ ಸಣ್ಣ ಪ್ಲೇಟ್ಸ್ಗಳನ್ನು ಮಾಡ್ಕೋರಿ. ಯಾವ ರೀತಿ ಅನ್ನೋದನ್ನು ನಾನು ಈಗ ಸ್ಟಿಚ್ ಮಾಡಿ ತೋರಿಸ್ತೀನಿ. ಮೊದಲಿಗೆ ಲೈನಿಂಗ್ ಬಟ್ಟೆಯನ್ನು ಸೀದಾ ಹಾಕ್ಕೋಬೇಕು. ಅದ್ರ ಮೇಲೆ ಮೇನ್ ಫ್ಯಾಬ್ರಿಕನ್ನು ಕೂಡ ನಾವು ಸೀದಾ ಇಟ್ಕೊಂಡು ಒಂದು ಎಂಡಿಂದ ಈ ರೀತಿ ಪ್ಲೇಟ್ಸ್ಗಳನ್ನು ಮಾಡ್ಕೋತಾ ಸ್ಟಿಚ್ ಮಾಡ್ಕೋತಾ ಹೋಗಬೇಕು. ನೋಡಿರಿ, ಲೈನಿಂಗ್ ಬಟ್ಟೆಯ ಒಂದು ಎಂಡನ್ನು ತೊಗೊಂಡಿನಿ ಸೊಂಟದ ಭಾಗದ್ದು. ಅದ್ರ ಮೇಲೆ ಮೇನ್ ಫ್ಯಾಬ್ರಿಕ್ನ ಸೊಂಟದ ಭಾಗವನ್ನು ಈ ರೀತಿ ಇಟ್ಟು ಪ್ಲೇಟ್ಸ್ಗಳನ್ನು ಮಾಡಬೇಕು. ನೋಡಿರಿ, ಈಗ ಲೈನಿಂಗ್ ಬಟ್ಟೆಯ ಸೊಂಟದ ಭಾಗಕ್ಕೆ ಮೇನ್ ಫ್ಯಾಬ್ರಿಕ್ನ ಸೊಂಟದ ಭಾಗವನ್ನು ಸರಿಯಾಗಿ ಜೋಡಿಸಿ ಈ ರೀತಿ ಜಾಯಿಂಟ್ ಮಾಡ್ಕೋಬೇಕು. ಹಾಗೆ ನೆಕ್ಸ್ಟ್ ಬರೋ ವಿಡಿಯೋಗಳಲ್ಲಿ ನಾನು ಈ ಲೆಹಂಗಾದ ಮೇಲೆ ಕ್ರಾಪ್ ಟಾಪ್ ಅಥವಾ ಬ್ಲೌಸನ್ನು ಸ್ಟಿಚ್ ಮಾಡೀನಿ, ಬೋಟ್ ನೆಕ್ ಮತ್ತು ಬ್ಯಾಕ್ ಓಪನ್ ನೆಕ್ ಇಟ್ಟು ಅದನ್ನು ಕೂಡ ವಿಡಿಯೋ ಮಾಡೀನಿ. ನೆಕ್ಸ್ಟ್ ಬರೋ ವಿಡಿಯೋಸ್ಗಳಲ್ಲಿ ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಹಾಗೆ ಆ ಬ್ಲೌಸ್ಗೆ ಪಫ್ ಸ್ಲೀವ್ಸ್ ಇಟ್ಟಿನಿ, elastic with puff sleeves with elastic, ಆ ವಿಡಿಯೋವನ್ನು ಕೂಡ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ಎಲ್ಲ ವಿಡಿಯೋಸ್ಗಳನ್ನು ನೀವು ನೋಡಬೇಕು ಅಂತಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿನ್ನ ಮೊಬೈಲ್ಗೆ ಬರ್ತೈತಿ. ಹಾಗೆ ನಾನು ಸ್ಯಾರಿಯಲ್ಲಿ ಬ್ಲೂ ಕಲರ್ ಸ್ಯಾರಿಯಲ್ಲಿ ಲೆಹಂಗಾ ಬ್ಲೌಸನ್ನು ಸ್ಟಿಚ್ ಮಾಡಿ ಅಪ್ಲೋಡ್ ಮಾಡಿ ನನ್ನ ಚಾನಲ್ದೊಳಗೆ. ಇನ್ನೂ ನೋಡಿಲ್ಲ ಅಂದರೆ ಮೇಲ್ಗಡೆ ಐ ಕಾರ್ಡ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ವಿಡಿಯೋವನ್ನು ನೋಡ್ಬೋದು. ಹಾಗೆ ನೆಕ್ಸ್ಟ್ ಬರೋ ವಿಡಿಯೋಸ್ಗಳಲ್ಲಿ ಆ ಲೆಹಂಗಾ ಬ್ಲೌಸ್ನ ಜಾಕೆಟನ್ನು ಕೂಡ ಸ್ಟಿಚ್ ಮಾಡಿ ತೋರಿಸ್ತೀನಿ. ನೋಡಿರಿ, ಈ ರೀತಿಯಾಗಿ ನಾವು ಲೈನಿಂಗ್ ಬಟ್ಟೆಯ ಸೊಂಟದ ಭಾಗಕ್ಕೆ ಮೇನ್ ಫ್ಯಾಬ್ರಿಕ್ನ ಸೊಂಟದ ಭಾಗವನ್ನು ಕರೆಕ್ಟಾಗಿ ಜೋಡಿಸಿ ಸ್ಟಿಚ್ ಮಾಡ್ಕೋಬೇಕು. ನೋಡಿರಿ, ಈ ರೀತಿಯಾಗಿ ಲೆಹಂಗಾದ ಲೈನಿಂಗ್ ಬಟ್ಟೆ ಮತ್ತು ಮೇನ್ ಫ್ಯಾಬ್ರಿಕನ್ನು ಜೋಡಿಸಿ ಸ್ಟಿಚ್ ಹಾಕ್ಕೊಂಡಿನಿ. ಪೂರ್ತಿ ಸ್ಯಾರಿಯಲ್ಲಿ ನಾವು ಬ್ಲೌಸ್ಗೆ ಬಿಟ್ಟು ಉಳಿದ ಎಲ್ಲ ಸ್ಯಾರಿಯನ್ನು ನಾನು ಲೆಹಂಗಾಕ್ಕೆ ಯೂಸ್ ಮಾಡ್ಕೊಂಡಿನಿ. ಬೇಕಿದ್ದರೆ ನೀವು ಬಾರ್ಡ್ರನ್ನು ಕಟ್ ಮಾಡಿಕೊಂಡು ಕೂಡ ಈ ರೀತಿ ಲೆಹಂಗಾವನ್ನು ಸ್ಟಿಚ್ ಮಾಡ್ಬೋದು. ಅಂದರೆ ಬಾರ್ಡ್ರನ್ನೇ ಜಾಸ್ತಿ ಇರೋದ್ರಿಂದ ಇದ್ರೊಳಗೆ ಅದನ್ನು ಕೂಡ ನಾನು ಯೂಸ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಂಡಿನಿ. ನೆಕ್ಸ್ಟ್ ಬೆಲ್ಟ್ಗಾಗಿ ಬಟ್ಟೆಯನ್ನು ಕಟ್ ಮಾಡ್ಕೊಳ್ಳೋಣ. ಬೆಲ್ಟ್ನ ಲೈನಿಂಗ್ ಬಟ್ಟೆಯಲ್ಲಿ ಬೆಲ್ಟ್ನ ಉದ್ದ 5 ಇಂಚ್ ತೊಗೊಂಡಿನಿ. 2 ಇಂಚು ಬೆಲ್ಟ್ನ ರೆಡಿ ಮಾಡ್ಕೋಬೇಕು. 2 ಇಂಚ್ ಫೋಲ್ಡ್ಗಾಗಿ ಅದನ್ನು ಡಬಲ್ ಫೋಲ್ಡ್ ಮಾಡ್ಕೋತೀವಿ. 4 ಇಂಚ್ ಬೇಕು. 1 ಇಂಚ್ ಎಕ್ಸ್ಟ್ರಾ ಹೊಲಿಗೆ ಮಾರ್ಜಿನ್ಗಾಗಿ. ಟೋಟಲಿ ನಾನು 5 ಇಂಚು ಬೆಲ್ಟ್ನ ಉದ್ದ ತೊಗೊಂಡಿನಿ. ಮತ್ತು ವಿಡ್ತ್ ಸೊಂಟದ ಅಳತೆಗಿಂತಲೂ 5ರಿಂದ 6 ಇಂಚು ಅಗಲ ತಗೋಬೇಕು. ಸೊಂಟದ ಅಳತೆ 28 ಇಂಚು, 5ರಿಂದ 6 ಇಂಚ್ ಅಂದ್ರೆ 34 ಇಂಚ್ವರೆಗೂ ನಾವು ಸೊಂಟದ ಇದು ಬೆಲ್ಟ್ನ ಅಗಲವನ್ನು ತಗೋಬೇಕು. ಈಗ ನೆಕ್ಸ್ಟ್ ಲೈನಿಂಗ್ ಬಟ್ಟೆ, ಸೇಮ್ ಲೈನಿಂಗ್ ಬಟ್ಟೆ ಏನು ತೊಗೊಂಡಿವಲ್ಲ ಅಳತೆ, ಅದೇ ಅಳತೆಯಲ್ಲಿ ಮೇನ್ ಫ್ಯಾಬ್ರಿಕ್ನ ಬಟ್ಟೆಯನ್ನು ಕೂಡ ತಗೋಬೇಕು ಬೆಲ್ಟ್ಗಾಗಿ.
ಈಗ ಎಕ್ಸ್ಟ್ರಾ ಇರುವಂತಹ ಮೇನ್ ಫ್ಯಾಬ್ರಿಕನ್ನು ಕಟ್ ಮಾಡ್ಕೊಂಡಿನಿ. ನೆಕ್ಸ್ಟ್ ನೋಡಿರಿ, ಈ ರೀತಿ ಎರಡನ್ನೂ ಕೂಡ ಸರಿಯಾಗಿ ಜೋಡಿಸ್ಕೊಂಡು ಮೇಲೆ ಮತ್ತು ಕೆಳಗಡೆಗೆ ಲೈನಿಂಗ್ ಬಟ್ಟೆ ಮತ್ತು ಮೇನ್ ಫ್ಯಾಬ್ರಿಕ್ ಎರಡನ್ನೂ ಜೋಡಿಸ್ಕೊಂಡು ಮೇಲ್ಗಡೆ ಒಂದು ಲೈನ ಮತ್ತು ಕೆಳಗಡೆಗೆ ಒಂದು ಲೈನ ಎರಡನ್ನೂ ಸೇರಿಸಿ ಈ ರೀತಿ ಸ್ಟಿಚ್ ಹಾಕೋಬೇಕು. ಬೆಲ್ಟ್ನ ಉದ್ದ 5 ಇಂಚು ಮತ್ತು ಯಾವುದೇ ಸ್ಕರ್ಟ್ಗಾಗಿ ಬೆಲ್ಟನ್ನು ರೆಡಿ ಮಾಡ್ಕೊರಿ, ನೀವು 5 ಇಂಚನ್ನೇ ಉದ್ದ ತಗೋಬೇಕು. ಅದು ರೆಡಿ 2 ಇಂಚು ಆಗಬೇಕು. ಮತ್ತು ಅಗಲ ನಮ್ಮ ಸೊಂಟದ ಅಳತೆಗಿಂತಲೂ 5ರಿಂದ 6 ಇಂಚು ಜಾಸ್ತಿ ತಗೋಬೇಕು. ಈ ರೀತಿ ಬೆಲ್ಟ್ ಎರಡು ಮೇಲ್ಗಡೆ ಮತ್ತು ಕೆಳಗಡೆ ಎರಡು ಕಡೆಗೂ ಕೂಡ ಒಂದೊಂದು ಲೈನ್ ಸ್ಟಿಚ್ ಹಾಕೊಂಡಾದ್ಮೇಲೆ ಎಕ್ಸ್ಟ್ರಾ ಇರುವಂತಹ ಮೇನ್ ಫ್ಯಾಬ್ರಿಕನ್ನು ಟ್ರಿಮ್ ಮಾಡ್ಕೊಳ್ಳೋಣ.
ಈಗ ಎರಡು ಸೈಡ್ಸಲ್ಲೂ ಕೂಡ ಒಂದು ಅರ್ಧ ಇಂಚ್ನಷ್ಟು ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳೋಣ.
ಟ್ರಿಮ್ ಮಾಡ್ಕೊಂಡಾದಮೇಲೆ ಬೆಲ್ಟ್ನ ಎರಡು ಎಂಡ್ಗೆ ನಾವು ಡಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು ಫಿನಿಶಿಂಗೋಸ್ಕರ. ನೋಡಿರಿ, ಈ ರೀತಿಯಾಗಿ ಬೆಲ್ಟ್ನ ಎರಡು ಎಂಡ್ಗೂ ಕೂಡ ಡಬಲ್ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಂಡಾದಮೇಲೆ ಇದನ್ನು ನಾವು ಸ್ಕರ್ಟ್ ಪಾರ್ಟ್ನ ಸೊಂಟದ ಭಾಗಕ್ಕೆ ಈ ಪಟ್ಟಿಯನ್ನು ಅಟ್ಯಾಚ್ ಮಾಡ್ಕೋಬೇಕು. ಯಾವ ರೀತಿ ಅನ್ನೋದನ್ನು ತೋರಿಸ್ತೀನಿ ನೋಡಿರಿ. ಈ ರೀತಿಯಾಗಿ ನಾವು ಲೆಹೆಂಗಾವನ್ನು ಸ್ಟಿಚ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿವಿ ಮತ್ತು ಬೆಲ್ಟ್ ಕೂಡ ರೆಡಿ ಆಗೈತಿ. ಲೆಹೆಂಗಾದ ಸೊಂಟದ ಭಾಗಕ್ಕೆ ಬೆಲ್ಟ್ನ ಕೆಳಗಿನ ಸೈಡನ್ನು, ಮೇಲ್ ಸೈಡಲ್ಲ, ಕೆಳಗಿನ ಸೈಡನ್ನು ಈ ರೀತಿ ಅಟ್ಯಾಚ್ ಮಾಡ್ಕೋಬೇಕು. ಯಾವ ರೀತಿ ಅನ್ನೋದನ್ನು ತೋರಿಸ್ತೀನಿ ನೋಡ್ರಿ. ಬೆಲ್ಟನ್ನು ಸೀದಾ ಇಟ್ಕೊಳ್ಳೋಣ, ಅದ್ರ ಮೇಲೆ ಸ್ಕರ್ಟ್ ಪಾರ್ಟನ್ನು ಉಲ್ಟಾ ಇಟ್ಕೋಬೇಕು. ಒಂದು ಅರ್ಧ ಇಂಚು ಮೊದಲಿಗೆ, ಅರ್ಧದಿಂದ ಪೌಣ ಇಂಚು ಫಸ್ಟಿಗೆ ಸ್ಕರ್ಟ್ ಪಾರ್ಟ್ನ ಭಾಗವನ್ನು ಬಿಟ್ಟು ಸ್ಟಿಚ್ ಮಾಡ್ಕೊಳ್ಳೋಣ. ಯಾಕಂದರೆ ಫೋಲ್ಡ್ ಮಾಡ್ಕೋಬೇಕು ಸೈಡ್ಗೆ, ಅದಕ್ಕೋಸ್ಕರ. ನೋಡಿರಿ, ಈ ರೀತಿಯಾಗಿ ನಾವು ಬೆಲ್ಟ್ನ ಕೆಳಗಡೆಯ ಭಾಗಕ್ಕೆ ಸ್ಕರ್ಟ್ ಪಾರ್ಟ್ನ ಸೊಂಟದ ಭಾಗವನ್ನು ಈ ರೀತಿ ಉಲ್ಟಾ ಇಟ್ಟು ಜೋಡಣೆ ಮಾಡ್ಕೋತಾ ಹೋಗಬೇಕು. ಈ ರೀತಿ ನೀವು ಲೆಹೆಂಗಾ ಸ್ಕರ್ಟನ್ನು ಬರೀ 3 ಮೀಟರಲ್ಲೂ ಕೂಡ ಸ್ಟಿಚ್ ಮಾಡ್ಬೋದು. 3 ಮೀಟರ್ ಲೆಹೆಂಗಾಕ್ಕೆ ಮತ್ತು ಒಂದು 70ರಿಂದ 80 ಪಾಯಿಂಟು ಕ್ರಾಪ್ ಟಾಪ್ಗೆ ಟೋಟಲಿ 4 ಮೀಟ್ರಲ್ಲಿ ಈ ರೀತಿಯಾದಂತಹ ಲೆಹೆಂಗಾ ಬ್ಲೌಸನ್ನು ನಾವು ಸ್ಟಿಚ್ ಮಾಡ್ಬೋದು. ಸ್ಯಾರಿಯಲ್ಲಿ ಇರೋದ್ರಿಂದ ಸ್ವಲ್ಪ ನಾನು ಲೆಹೆಂಗಾದ ಬ್ರಾಡನ್ನು ಜಾಸ್ತಿ ತೊಗೊಂಡಿನಿ, ಫ್ರಿಲ್ ಲೆಹೆಂಗಾದ ಅಗಲವನ್ನು ಜಾಸ್ತಿ ತೊಗೊಂಡಿನಿ. ಈ ಅಳತೆಗೆ ನಾವು 3 ಮೀಟರ್ ಲೆಹೆಂಗಾದ ಬಟ್ಟೆಯಲ್ಲಿ ಆರಾಮಾಗಿ ಅಂಬ್ರೆಲಾ ಲೆಹೆಂಗಾವನ್ನು ಸ್ಟಿಚ್ ಮಾಡ್ಬೋದು. ನೋಡಿರಿ, ಈ ರೀತಿಯಾಗಿ ಸ್ಟಿಚ್ ಮಾಡ್ಕೊಂಡಾದಮೇಲೆ ಬೆಲ್ಟ್ನ ಕೆಳಗಡೆಗೆ ಸ್ಕರ್ಟ್ ಪಾರ್ಟನ್ನು ಪೂರ್ತಿಯಾಗಿ ಅಟ್ಯಾಚ್ ಮಾಡ್ಕೊಂಡಿವಿ. ಲಾಸ್ಟಲ್ಲಿ ಮತ್ತೆ ಒಂದು ಅರ್ಧ ಇಂಚು ಫೋಲ್ಡ್ಗೋಸ್ಕರ ನಾವು ಬಿಟ್ಟಿರ್ಬೇಕು ಎರಡು ಸೈಡಲ್ಲೂ ಕೂಡ. ನೋಡಿರಿ, ಈ ರೀತಿಯಾಗಿ ಅರ್ಧ ಇಂಚ್ ಬಿಟ್ಟಿವಲ್ಲ, ಅದನ್ನು ಈ ರೀತಿಯಾಗಿ ನಾವು ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡಿಕೊಂಡು ಒಂದು 2ರಿಂದ 2.5 ಇಂಚ್ವರೆಗೂ ಸ್ಟ್ರೇಟಾಗಿ ಸ್ಟಿಚ್ ಹಾಕ್ಕೊಳ್ಳೋಣ.
ಇದು ಸ್ಕರ್ಟ್ ಹಾಕೋಬೇಕಾದ್ರೆ ಈಸಿ ಆಗಲಿ ಅಂಥೇಳಿ ಈ ರೀತಿಯಾಗಿ ನಾವು ಸೈಡಲ್ಲಿ ಒಂದು 2ರಿಂದ 2.5 ಇಂಚಿನಷ್ಟು ಈ ರೀತಿ ಫೋಲ್ಡ್ ಮಾಡಿ ಓಪನ್ ಬಿಡಬೇಕಾಗ್ತೈತಿ. ಬೆಲ್ಟನ್ನು ಬಿಟ್ಟು ಕೆಳಗಡೆಗೆ 2ರಿಂದ 2.5 ಇಂಚ್ವರೆಗೂ ಈ ರೀತಿ ಓಪನ್ ಮಾಡಿ ಸ್ಟಿಚ್ ಹಾಕ್ಕೋಬೇಕು. ಎರಡು ಸೈಡ್ಸ್ಗಳಲ್ಲೂ ಕೂಡ 2ರಿಂದ 2.5 ಇಂಚ್ವರೆಗೂ ಈ ರೀತಿ ಸ್ಟಿಚ್ ಹಾಕ್ಕೊಂಡಿನಿ. ಇನ್ನೊಂದು ಸೈಡಲ್ಲೂ ಕೂಡ ಇದೇ ರೀತಿಯಾಗಿ ಸ್ಟಿಚ್ ಹಾಕ್ಕೊಳ್ಳೋಣ. ಈ ರೀತಿ ಎರಡು ಕಡೆಗೂ ಕೂಡ ಫೋಲ್ಡ್ ಮಾಡ್ಕೊಂಡಾದಮೇಲೆ ಈಗ ಬೆಲ್ಟನ್ನು ನಾವು ಫೋಲ್ಡ್ ಮಾಡ್ಕೋಬೇಕು. ಮೊದಲಿಗೆ ಬೆಲ್ಟನ್ನು ಒಂದು ಅರ್ಧ ಇಂಚ್ವರೆಗೂ ಈ ರೀತಿಯಾಗಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ರಿ. ಅಂದರೆ ಡಬಲ್ ಫೋಲ್ಡ್ ಮಾಡ್ಕೊಳ್ಳೋಕೆ ಈಸಿ ಆಗ್ತೈತೆ. ಅದಕ್ಕೋಸ್ಕರ ಎಲ್ಲ ಸ್ಕರ್ಟ್ಗಳಿಗೂ ಕೂಡ ಇದೇ ರೀತಿಯಾಗಿ ಬೆಲ್ಟನ್ನು ನಾವು ಸ್ಟಿಚ್ ಮಾಡ್ಕೋಬೇಕು. ಅದರಲ್ಲೇನು ಡಿಫ್ರೆನ್ಸ್ ಇಲ್ಲ, ಎಲ್ಲ ಬೆಲ್ಟ್ಗಳು ಕೂಡ ಇದೇ ರೀತಿಯಾಗಿ ಸ್ಟಿಚ್ ಮಾಡ್ಕೋಬೇಕು. ನೋಡಿರಿ, ಈ ರೀತಿಯಾಗಿ ಮೇಲ್ಗಡೆಗೆ ಅರ್ಧ ಇಂಚ್ ಫೋಲ್ಡ್ ಮಾಡ್ಕೊಂಡಾದ್ಮೇಲೆ ಇದನ್ನು ಪೂರ್ತಿಯಾಗಿ ಡಬಲ್ ಫೋಲ್ಡ್ ಮಾಡ್ಕೋಬೇಕು ಬೆಲ್ಟನ್ನು. ಈ ಫೋಲ್ಡ್ ಒಳಗಡೆಗೆ ಎರಡನ್ನು ಜಾಯಿಂಟ್ ಮಾಡ್ಕೊಂಡಿರುವಂತಹ ಭಾಗ ಮುಚ್ಚೋಗಬೇಕು. ಆ ರೀತಿಯಲ್ಲಿ ಬೆಲ್ಟನ್ನು ನಾವು ಸ್ಟಿಚ್ ಮಾಡ್ಕೋಬೇಕು. ನೋಡಿರಿ, ಈ ರೀತಿಯಾಗಿ ಒಳಗಡೆ ಹಾಕ್ಕೊಂಡು ಬಟ್ಟೆಯನ್ನು ಬೆಲ್ಟನ್ನು ಡಬಲ್ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ಎರಡನ್ನು ನಾವು ಸ್ಟಿಚ್ ಮಾಡ್ಕೊಂಡಿರ್ತೀವಲ್ಲ, ಸ್ಕರ್ಟ್ ಪಾರ್ಟ ಮತ್ತು ಬೆಲ್ಟ, ಅದು ಒಳಗಡೆ ಹೋಗಬೇಕು. ಹೈಡ್ ಆಗೋ ರೀತಿಯಲ್ಲಿ ಈ ರೀತಿ ಒಳಗಡೆಗೆ ತಗೊಂಡು ಬೆಲ್ಟನ್ನು ಡಬಲ್ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ರಿ. ಈ ರೀತಿ ಮಾಡೋದ್ರಿಂದ ಪೂರ್ತಿ ಫಿನಿಶಿಂಗ್ ಆಗಿ ಸ್ಕರ್ಟ್ ರೆಡಿ ಆಗ್ತೈತಿ. ಇದೇ ರೀತಿಯಾಗಿ ನಾನು ಎಲ್ಲ ಕಿಡ್ಸ್ಗಳ ಲೆಹೆಂಗಾ ಬ್ಲೌಸ್ಗಳನ್ನು ಸ್ಟಿಚ್ ಮಾಡಿ ಬಹಳಷ್ಟು ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿ ನನ್ನ ಚಾನಲ್ದೊಳಗೆ. ಆ ಎಲ್ಲ ವಿಡಿಯೋಸ್ಗಳನ್ನು ನೀವು ನೋಡ್ಬೋದು. ನೆಕ್ಸ್ಟು ಎರಡು ಸೈಡ್ಸ್ಗಳನ್ನು ಅಟ್ಯಾಚ್ ಮಾಡ್ಕೊಳ್ಳೋಣ. 2.5 ಇಂಚ್ವರೆಗೂ ನಾವು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಬಿಟ್ಟು ಎರಡು ಸೈಡ್ಸ್ಗಳನ್ನು ಜಾಯಿಂಟ್ ಮಾಡ್ಕೊಳ್ಳೋಣ. ಈಗ ಇದನ್ನು ಕೂಡ 1-2 ಇಂಚ್ವರೆಗೂ ಸ್ಟ್ರೇಟಾಗಿ 4 ಲೇಯರ್ಸ್ಗಳನ್ನು ಇಟ್ಟು ಸ್ಟಿಚ್ ಮಾಡ್ಕೊಳ್ಳೋಣ. ನೋಡಿರಿ, 1-2 ಇಂಚ್ವರೆಗೂ 4 ಲೇಯರ್ಸ್ಗಳನ್ನು ಕೂಡ ಸ್ಟಿಚ್ ಹಾಕೊಂಡಾದಮೇಲೆ ಈಗ ಕೆಳಗಡೆಗೆ ಸಪ್ರೇಟಾಗಿ ಸ್ಟಿಚ್ ಮಾಡ್ಕೊಳ್ಳೋಣ. ಮೇನ್ ಫ್ಯಾಬ್ರಿಕ್ ಮತ್ತು ಲೈನಿಂಗ್ ಎರಡೂ ಬಟ್ಟೆಯನ್ನು ನಾವು ಸೆಪ್ರೇಟಾಗಿ ಎರಡು ಸೈಡ್ಸ್ಗಳನ್ನು ಸ್ಟಿಚ್ ಮಾಡ್ಕೋಬೇಕು. ಈಗ ಎರಡು ಸೈಡ್ಸ್ಗಳನ್ನು ಜೋಡಿಸ್ಕೊಂಡು ಸ್ಟಿಚ್ ಹಾಕ್ಕೊಂಡ್ವಿ ಅಂದ್ರೆ ಲೆಹೆಂಗಾ, ಅಂಬ್ರೆಲಾ ಲೆಹೆಂಗಾ ಪೂರ್ತಿಯಾಗಿ ರೆಡಿ ಆಯಿತು. ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ಇದ್ರ ಮೇಲೆ ನಾನು ಕ್ರಾಪ್ ಟಾಪನ್ನು ಸ್ಟಿಚ್ ಮಾಡಿ ತೋರಿಸ್ತೀನಿ ವಿತ್ ಪಫ್ ಸ್ಲೀವ್ಸ್. ಆ ವಿಡಿಯೋ ನೋಡಬೇಕು ಅಂದರೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಬೇಕು. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ. ನೋಡಿರಿ, ಈ ರೀತಿಯಾಗಿ ಎರಡು ಸೈಡ್ಸ್ಗಳಲ್ಲಿ ನಾವು ಮೇನ್ ಫ್ಯಾಬ್ರಿಕ್ನ ಎರಡು ಸೈಡ್ಸ್ ಮತ್ತು ಲೈನಿಂಗ್ ಬಟ್ಟೆ ಎರಡು ಸೈಡ್ಸ್ಗಳನ್ನು ಸರಿಯಾಗಿ ಜೋಡಿಸ್ಕೊಂಡು ಸಪ್ರೇಟಾಗಿ ಸ್ಟಿಚ್ ಹಾಕೋಬೇಕು.
ಈಗ ಲೆಹೆಂಗಾ ಪೂರ್ತಿಯಾಗಿ ರೆಡಿ ಆಗೈತಿ, ಅಂಬ್ರೆಲಾ ಲೆಹೆಂಗಾ. ನೋಡ್ರಿ, ಈ ರೀತಿಯಾಗಿ ಫುಲ್ ಗೆಹರಾ ಇರುವಂತಹ ಅಂಬ್ರೆಲಾ ಲೆಹೆಂಗಾ ಪೂರ್ತಿಯಾಗಿ ರೆಡಿ ಆಗೈತಿ. ನೆಕ್ಸ್ಟ್ ಬರೋ ವಿಡಿಯೋಸ್ಗಳಲ್ಲಿ ಈ ರೀತಿಯಾದಂತಹ ಬ್ಲೌಸ್ ಸ್ಟಿಚ್ ಮಾಡಿ ತೋರಿಸ್ತೀನಿ ವಿತ್ ಪಫ್ ಸ್ಲೀವ್ಸ್. ನೋಡಿ, ಪೂರ್ತಿಯಾಗಿ ಈ ರೀತಿಯಾಗಿ ರೆಡಿ ಮಾಡೀನಿ ಲೆಹೆಂಗಾ ಬ್ಲೌಸ್. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿಕೊಳ್ರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ. ಧನ್ಯವಾದಗಳು.